ಗಾನಯೋಗಿ ಪಂಡಿತ್ ಪುಟ್ಟರಾಯ ಕವಿ ಗವಾಯಿಗಳವರ ಹುಟ್ಟೂರಾದ ಹಾವೇರಿ ಜಿಲ್ಲಾ ದೇವಗಿರಿಯಲ್ಲಿ 111ನೆಯ ಜನ್ಮದಿನವನ್ನ ಭಾರಿ ವಿಜೃಂಭಣೆಯಿಂದ ಆಚರಿಸಿದ್ರು. ಜನ್ಮದಿನದ ಅಂಗವಾಗಿ ಗದಗ್ ನಗರದ ಕುಮಾರ ಸುಮಂತ್ ಧ್ರುವ ಕುಮಾರ್ ಮೆಣಸಿನಕಾಯಿ 8ನೇ ತರಗತಿ ವಿದ್ಯಾರ್ಥಿಯಾದ ಇವನು ಪ್ರತಿ ವರ್ಷವೂ ಸುಮಾರು 5-6 ವರ್ಷಗಳಿಂದ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳವರ ಹುಟ್ಟೂರಿನಲ್ಲಿ ನಿರಂತರವಾಗಿ ಸಂಗೀತ ಸೇವೆಯನ್ನ ಸಲ್ಲಿಸುತ್ತಾ ಬಂದಿದ್ದಾನೆ. ಅವನಿಗೆ ತಬಲಾ ಗಾಯಕರಾಗಿ ಹರ್ಷಿತ್ ಹಾಗೂ ಹಾರ್ಮೋನಿಯಂ ಸೇವೆಯನ್ನ ಶಿವ ಬಸಯ್ಯ ಗಡ್ಡದೇವರ ಮಠ್ ಇವರು ನಿರಂತರವಾಗಿ 4-5 ವರ್ಷಗಳಿಂದ ಸಂಗೀತ ಸೇವೆಯನ್ನ ಮಾಡ್ತಾ ಬಂದಿದ್ದಾರೆ. ಸುಮಂತ್ ಧ್ರುವ ಕುಮಾರ್ ಮೆಣಸಿನಕಾಯಿ ಇನ್ನು ಹೆಚ್ಚು ಹೆಚ್ಚು ಪಂಡಿತ ಪುಟ್ಟರಾಜ್ ಕವಿ ಗವಾಯಿಗಳವರ ಆಶೀರ್ವಾದದಿಂದ ಮುಂದುವರೆಯಲಿ ಎಂದು ನಮ್ಮ NKS ವಾಹಿನಿಯ ಮೂಲಕ ಶುಭ ಹಾರೈಸುತ್ತೇವೆ. Rudrappa Hebballi, NKS TV 4 news, Ron.
ಕಂಡಲ್ಲಿ ಮುಳಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ನೀರ ಕಂಡಲ್ಲಿ ಮುಳಗುವರಯ್ಯ, ನೀರ ಕಂಡಲ್ಲಿ ಮುಳಗುವರಯ್ಯ. ಬತ್ತುವ ಜಲವ ಒಣಗುವ ಮರವ, ಬತ್ತುವ ಜಲವ ಒಣಗುವ ಮರವ, ನೆಚ್ಚಿದವರು ನಿಮ್ಮ ಹೆತ್ತಬಲ್ಲರು, ನೆಚ್ಚಿದವರು ನಿಮ್ಮ ಹೆತ್ತಬಲ್ಲರು, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ನೀರ ಕಂಡಲ್ಲಿ ಮುಳಗುವರಯ್ಯ, ನೀರ ಕಂಡಲ್ಲಿ, ನೀರ ಕಂಡಲ್ಲಿ, ನೀರ ಕಂಡಲ್ಲಿ ಮುಳಗುವರಯ್ಯ.